ಅಧ್ಯಾಯ 16. ಸಮಯ ಸಂಸ್ಕಾರ ಅಥವಾ ಸಮಯಾಚಾರದ ದೀಕ್ಷೆಯ ವಿಧಿ. ಉಪಮನ್ಯು ಹೇಳುತ್ತಾರೆ, ಯದುನಂದನನೇ, ನಾನಾ ವಿಧದ ದೋಷಗಳಿಂದ ರಹಿತ ಶುದ್ಧ ಸ್ಥಾನ ಮತ್ತು ಪವಿತ್ರ ದಿನದಲ್ಲಿ ಗುರುವು ಮೊದಲಿಗೆ ಶಿಷ್ಯನಿಗೆ ಸಮಯ ಎಂಬ ಸಂಸ್ಕಾರವನ್ನು ಮಾಡಬೇಕು. ಗಂಧ, ವರ್ಣ, ರಸ ಮುಂತಾದವುಗಳಿಂದ ವಿಧಿವತ್ತಾಗಿ ಭೂಮಿಯನ್ನು ಪರೀಕ್ಷಿಸಿ ವಾಸ್ತುಶಾಸ್ತ್ರದಲ್ಲಿ ಹೇಳಿರುವ ಪದ್ಧತಿಯಿಂದ ಅಲ್ಲಿ ಮಂಟಪವನ್ನು ನಿರ್ಮಿಸಬೇಕು. ಮಂಟಪ ಮಧ್ಯಭಾಗದಲ್ಲಿ ವೇದಿಯನ್ನು ತಯಾರಿಸಿ 8 ದಿಕ್ಕುಗಳಲ್ಲಿಯೂ ಸಣ್ಣ ಸಣ್ಣ ಕುಂಡಗಳನ್ನು ನಿರ್ಮಿಸಬೇಕು. ಮತ್ತೆ ಈಶಾನ್ಯದಲ್ಲಿ ಅಥವಾ ಪಶ್ಚಿಮದಲ್ಲಿ ಪ್ರಧಾನ ಕುಂಡವನ್ನು ನಿರ್ಮಿಸಬೇಕು. ಒಂದೇ ಪ್ರಧಾನ ಕುಂಡವನ್ನು ನಿರ್ಮಿಸಿ ಮೇಲ್ಕಟ್ಟು, ಧ್ವಜ ಪತಾಕೆಗಳಿಂದ ಅನೇಕ ವಿಧದ ಬಹಳಷ್ಟು ಮಾಲೆಗಳಿಂದ ಅದನ್ನು ಅಲಂಕರಿಸಬೇಕು. ಬಳಿಕ ವೇದಿಯ ಮಧ್ಯದಲ್ಲಿ ಶುಭ ಲಕ್ಷಣಗಳಿಂದ ಕೂಡಿದ ಮಂಡಲವನ್ನು ನಿರ್ಮಿಸಬೇಕು. ಕೆಂಪು ವರ್ಣದ, ಬಂಗಾರದ ವರ್ಣದ ಹುಡಿಗಳಿಂದ ಆ ಮಂಡಲವನ್ನು ಅಲಂಕರಿಸಬೇಕು. ಆ ಮಂಡಲವು ಈಶ್ವರನನ್ನು ಆವಾಹಿಸುವಂತಿರಬೇಕು. ನಿರ್ಧನ ಮನುಷ್ಯನು ಸಿಂಧೂರ ಹಾಗೂ ಮಾರ್ಗಶಿರ ಮಾಸದಲ್ಲಿ ಕೊಯ್ಯುವ ಧಾನ್ಯದ ಅಕ್ಕಿಯ ಹುಡಿಯಿಂದ ಮಂಡಲ ಮಾಡಲಿ. ಆ ಮಂಡಲದಲ್ಲಿ ಒಂದು ಅಥವಾ ಎರಡು ಹಸ್ತದ ಶ್ವೇತ ಅಥವಾ ಕೆಂಪು ಕಮಲವನ್ನು ರಚಿಸಲಿ. ಒಂದು ಹಸ್ತದ ಕಮಲದ ಕರ್ಣಿಕೆಯು 8 ಅಂಗುಲದ್ದಾಗಿರಬೇಕು. ಅದರ ಕೇಸರಗಳು 4 ಅಂಗುಲದ್ದಾಗಿರಬೇಕು. ಉಳಿದ ಕಡೆ ಅಷ್ಟದಳಗಳನ್ನು ಕಲ್ಪಿಸಲಿ. 2 ಹಸ್ತದ ಕಮಲದ ಕರ್ಣಿಕೆ ಮುಂತಾದವುಗಳು 2 ಪಟ್ಟು ಇರಲಿ. ವೇದಿಯ ಅಥವಾ ಮಂಟಪದ ಈಶಾನ ಮೂಲೆಯಲ್ಲಿ ಪುನಃ ಒಂದು ವೇದಿಯ ಮೇಲೆ ಒಂದು ಅಥವಾ ಅರ್ಧ ಹಸ್ತದ ಮಂಡಲವನ್ನು ನಿರ್ಮಿಸಲಿ ಹಾಗೂ ಅದನ್ನು ಚೆನ್ನಾಗಿ ಅಲಂಕರಿಸಲಿ. ಬಳಿಕ ಭತ್ತ, ಅಕ್ಕಿ, ಸಾಸಿವೆ, ಎಳ್ಳು, ಹೂವು, ದರ್ಬೆ ಇವುಗಳಿಂದ ಆ ಮಂಡಲವನ್ನು ಆಚ್ಛಾದಿತಗೊಳಿಸಿ ಅದರ ಮೇಲೆ ಶುಭ ಲಕ್ಷಣವುಳ್ಳ ಶಿವಕಲಶವನ್ನು ಸ್ಥಾಪಿಸಲಿ. ಆ ಕಲಶವು ಚಿನ್ನ, ಬೆಳ್ಳಿ, ತಾಮ್ರ ಅಥವಾ ಮಣ್ಣಿನದ್ದಾಗಿರಬೇಕು. ಅದರ ಮೇಲೆ ಗಂಧ, ಪುಷ್ಪ, ಅಕ್ಷತೆ, ಕುಶ, ದೂರ್ವೆ ಇವುಗಳನ್ನು ಇರಿಸಬೇಕು. ಅದರ ಕಂಠಕ್ಕೆ ಬಿಳಿಯ ದಾರವನ್ನು ಸುತ್ತಬೇಕು ಮತ್ತು ಅದನ್ನು 2 ಹೊಸ ವಸ್ತ್ರಗಳಿಂದ ಆಚ್ಛಾದಿಸಬೇಕು. ಅದರಲ್ಲಿ ಶುದ್ಧ ಜಲವನ್ನು ತುಂಬಬೇಕು. ಕಲಶದಲ್ಲಿ ಒಂದು ಮುಷ್ಟಿ ಕುಶಗಳನ್ನು ಅಗ್ರಗಳನ್ನು ಮೇಲಕ್ಕಿರುವಂತೆ ಇರಿಸಬೇಕು. ಸುವರ್ಣಾದಿ ದ್ರವ್ಯಗಳನ್ನು ಹಾಕಬೇಕು. ಆ ಕಲಶವನ್ನು ಮೇಲಿನಿಂದ ಮುಚ್ಚಬೇಕು. ಆ ಆಸನ ರೂಪಿ ಕಮಲದ ಉತ್ತರ ದಳದಲ್ಲಿ ಸೂತ್ರಾದಿಗಳಿಲ್ಲದ ಅಭಿಷೇಕ ಪಾತ್ರೆ, ವರ್ಧನಿ ಅಂದರೆ ವಿಶಿಷ್ಟ ಜಲಪಾತ್ರೆ, ಶಂಖ, ಚಕ್ರ, ಕಮಲದಳ ಮುಂತಾದ ಸಾಮಗ್ರಿಗಳನ್ನು ಸಂಗ್ರಹಿಸಿ ಇಡಬೇಕು. ಆ ಆಸನ ಮಂಡಲದ ಅಗ್ರಭಾಗದಲ್ಲಿ ಚಂದನ ಮಿಶ್ರಿತ ಜಲದಿಂದ ತುಂಬಿದ ವರ್ಧನೆಯನ್ನು ಅಸ್ತ್ರರಾಜಕ್ಕಾಗಿ ಇರಿಸಬೇಕು. ಮತ್ತೆ ಮಂಡಲದ ಪೂರ್ವದಲ್ಲಿ ಹಿಂದಿನಂತೆ ಮಂತ್ರಯುಕ್ತ ಕಲಶವನ್ನು ಸ್ಥಾಪಿಸಿ ವಿಧಿವತ್ತಾಗಿ ಶಿವನ ಮಹಾಪೂಜೆ ಪ್ರಾರಂಭಿಸಬೇಕು. ಸಮುದ್ರ ಅಥವಾ ನದಿ ತೀರದಲ್ಲಿ, ಗೋಶಾಲೆಯಲ್ಲಿ, ಪರ್ವತ ಶಿಖರದಲ್ಲಿ, ದೇವಾಲಯದಲ್ಲಿ ಅಥವಾ ಮನೆಯಲ್ಲಿ ಅಥವಾ ಯಾವುದಾದರೂ ಮನೋಹರ ಸ್ಥಾನದಲ್ಲಿ ಮಂಟಪಾದಿಗಳಿಲ್ಲದೆ ಹಿಂದೆ ಹೇಳಿದಂತೆ ಎಲ್ಲ ಕಾರ್ಯವನ್ನು ಮಾಡಬೇಕು. ಮತ್ತೆ ಹಿಂದಿನಂತೆ ಮಂಡಲ ಅಗ್ನಿಯ ವೇದಿಯನ್ನು ಮಾಡಿ ಗುರುವು ಪ್ರಸನ್ನ ಭಾವದಿಂದ ಪೂಜಾ ಭವನದಲ್ಲಿ ಪ್ರವೇಶಿಸಲಿ. ಅಲ್ಲಿ ಎಲ್ಲ ರೀತಿಯ ಮಂಗಳ ಕೃತ್ಯಗಳನ್ನು ನೆರವೇರಿಸಿ ನಿತ್ಯ ಕರ್ಮದ ಅನುಷ್ಠಾನ ಪೂರ್ವಕ ಮಂಡಲದ ಮಧ್ಯಭಾಗದಲ್ಲಿ ಮಹೇಶ್ವರನ ಮಹಾಪೂಜೆ ಮಾಡಿ ಅನಂತರ ಪುನಃ ಶಿವಕಲಶದಲ್ಲಿ ಶಿವನನ್ನು ಆವಾಹಿಸಿ ಪೂಜಿಸಬೇಕು. ಪಶ್ಚಿಮಾಭಿಮುಖ ಯಜ್ಞರಕ್ಷಕ ಈಶ್ವರನನ್ನು ಧ್ಯಾನಿಸಿ ಅಸ್ತ್ರರಾಜನ ವರ್ಧನೆಯಲ್ಲಿ ದಕ್ಷಿಣದ ಕಡೆಗೆ ಈಶ್ವರನ ಅಸ್ತ್ರದ ಪೂಜೆ ಮಾಡಬೇಕು. ಮತ್ತೆ ಮಂತ್ರಯುಕ್ತ ಕಲಶದಲ್ಲಿ ಮಂತ್ರ ಹಾಗೂ ಮುದ್ರಾದಿಗಳನ್ನು ನ್ಯಾಸ ಮಾಡಿ ಮಂತ್ರ ವಿಶಾರದ ಗುರುವು ಮಂತ್ರಯಾಗವನ್ನು ಮಾಡಬೇಕು. ಅನಂತರ ದೇಶಿಕ ಶಿರೋಮಣಿ ಗುರುವು ಪ್ರಧಾನ ಕುಂಡದಲ್ಲಿ ಶಿವಾಗ್ನಿಯನ್ನು ಸ್ಥಾಪಿಸಿ ಅದರಲ್ಲಿ ಹೋಮ ಮಾಡಬೇಕು. ಜೊತೆಗೆ ಇತರ ಬ್ರಾಹ್ಮಣರು ನಾಲ್ಕು ಕಡೆಗಳಿಂದಲೂ ಅದರಲ್ಲಿ ಆಹುತಿಗಳನ್ನು ಕೊಡಲಿ. ಆಚಾರ್ಯರಿಗಿಂತ ನಾಲ್ಕನೆಯ ಒಂದು ಅಥವಾ ಅರ್ಧ ಹೋಮದ ವಿಧಾನ ಅವರಿಗಿದೆ. ಆಚಾರ್ಯ ಶಿರೋಮಣಿಯು ಪ್ರಧಾನ ಕುಂಡದಲ್ಲೇ ಹವನ ಮಾಡಬೇಕು. ಇತರ ಜನರು ಸ್ವಾಧ್ಯಾಯ, ಸ್ತೋತ್ರ ಹಾಗೂ ಮಂಗಳ ಪಾಠ ಮಾಡಬೇಕು. ಇತರ ಶಿವಭಕ್ತರು ಕೂಡ ಅಲ್ಲಿ ವಿಧಿವತ್ತಾಗಿ ಜಪ ಮಾಡಬೇಕು. ನೃತ್ಯ, ಸಂಗೀತ, ವಾದ್ಯ ಹಾಗೂ ಇತರ ಮಂಗಳ ಕೃತ್ಯಗಳು ನಡೆಯುತ್ತಿರಬೇಕು. ಸದಸ್ಯರನ್ನು ವಿಧಿವತ್ತಾಗಿ ಪೂಜಿಸಿ ಪುಣ್ಯಾಹವಾಚನ, ಪುನಃ ಭಗವಂತನ ಪೂಜೆಯನ್ನು ನೆರವೇರಿಸಿ ಶಿಷ್ಯನ ಮೇಲೆ ಅನುಗ್ರಹವನ್ನು ಮಾಡುವ ಇಚ್ಛೆಯುಳ್ಳ ಆಚಾರ್ಯನು ಮಹಾದೇವನಲ್ಲಿ ಹೀಗೆ ಪ್ರಾರ್ಥಿಸಬೇಕು. ಪ್ರಸೀದ ದೇವದೇವೇಶ ದೇಹ ಮಾವಿಶ್ಯ ಮಾಮಕಂ ವಿಮೋಚಯೈನಂ ವಿಶ್ವೇಶ ಘೃಣಯ ಚ ಘೃಣಾನಿಧೆ. ದೇವೇಶ್ವರನೇ, ಪ್ರಸನ್ನನಾಗು. ವಿಶ್ವನಾಥನೇ, ದಯಾನಿಧೆ, ನನ್ನ ಶರೀರದಲ್ಲಿ ಪ್ರವೇಶಿಸಿ ನೀನು ಕೃಪಾಪೂರ್ವಕ ಈ ಶಿಷ್ಯನನ್ನು ಬಂಧನ ಮುಕ್ತಗೊಳಿಸು. ಅನಂತರ ನಾನು ಹೀಗೆಯೇ ಮಾಡುವೆನು. ಈ ಪ್ರಕಾರ ಇಷ್ಟ ದೇವತೆಯ ಅನುಮತಿಯನ್ನು ಪಡೆದು ಗುರುವು ಉಪವಾಸ ಮಾಡಿದ ಅಥವಾ ಹವಿಷ್ಯಾನ್ನವನ್ನು ಊಟ ಮಾಡಿದ ಶಿಷ್ಯನನ್ನು ತನ್ನ ಬಳಿಗೆ ಕರೆಯಬೇಕು. ಆ ಶಿಷ್ಯನು ಒಂದು ಹೊತ್ತು ಊಟ ಮಾಡುವವನು ವಿರಕ್ತನೂ ಆಗಿರಬೇಕು. ಸ್ನಾನ ಮಾಡಿ ಪ್ರಾತಃ ಕಾಲದ ಕೃತ್ಯವನ್ನು ಪೂರೈಸಬೇಕು. ಮಂಗಳ ಕೃತ್ಯವನ್ನು ನೆರವೇರಿಸಿ ಪ್ರಣವದ ಜಪ ಮತ್ತು ಮಹಾದೇವನ ಧ್ಯಾನವನ್ನು ಮಾಡುತ್ತಾ ಇರಬೇಕು. ಅವನನ್ನು ಪಶ್ಚಿಮ ಅಥವಾ ದಕ್ಷಿಣದ ದ್ವಾರದ ಎದುರು ಮಂಡಲದಲ್ಲಿ ದರ್ಬೆಗಳ ಮೇಲೆ ಉತ್ತರದ ಕಡೆಗೆ ಮುಖ ಮಾಡಿ ಕುಳ್ಳಿರಿಸಿ ಗುರುವು ಸ್ವಯಂ ಪೂರ್ವದ ಕಡೆಗೆ ಮುಖ ಮಾಡಿ ನಿಂತಿರಬೇಕು. ಶಿಷ್ಯನು ಮೇಲೆ ಮುಖ ಮಾಡಿ ಕೈ ಮುಗಿದಿರಬೇಕು.
ಗುರುವು ಪ್ರೋಕ್ಷಣೀಯ ನೀರಿನಿಂದ ಶಿಷ್ಯನನ್ನು ಪ್ರೋಕ್ಷಿಸಿ ಅವನ ತಲೆಯ ಮೇಲೆ ಅಸ್ತ್ರ ಮುದ್ರೆಯ ಮೂಲಕ ಹೂವನ್ನು ಎಸೆಯಬೇಕು. ಮತ್ತೆ ಅಭಿಮಂತ್ರಿತ ಹೊಸ ವಸ್ತ್ರದಿಂದ ಅವನ ಕಣ್ಣುಗಳನ್ನು ಕಟ್ಟಬೇಕು. ಬಳಿಕ ಶಿಷ್ಯನನ್ನು ಬಾಗಿಲಿನಿಂದ ಮಂಟಪದೊಳಗೆ ಪ್ರವೇಶ ಮಾಡಿಸಲಿ. ಶಿಷ್ಯನು ಗುರುಗಳಿಂದ ಪ್ರೇರಿತನಾಗಿ ಶಂಕರನಿಗೆ 3 ಪ್ರದಕ್ಷಿಣೆ ಮಾಡಲಿ. ಅನಂತರ ಪ್ರಭುವಿಗೆ ಸ್ವರ್ಣ ಮಿಶ್ರಿತ ಪುಷ್ಪಾಂಜಲಿಯನ್ನು ಅರ್ಪಿಸಿ ಪೂರ್ವ ಅಥವಾ ಉತ್ತರದ ಕಡೆಗೆ ಮುಖ ಮಾಡಿ ಸಾಷ್ಟಾಂಗ ನಮಸ್ಕರಿಸಲಿ. ಬಳಿಕ ಗುರುವು ಮೂಲ ಮಂತ್ರದಿಂದ ಶಿಷ್ಯನನ್ನು ಪ್ರೋಕ್ಷಿಸಿ ಹಿಂದಿನಂತೆ ಅಸ್ತ್ರ ಮಂತ್ರದಿಂದ ಅವನ ತಲೆಯ ಮೇಲೆ ಹೂವಿನಿಂದ ಹೊಡೆದು ಅವನ ಕಣ್ಣಿನ ಬಟ್ಟೆಯನ್ನು ಬಿಚ್ಚಿಬಿಡಬೇಕು. ಶಿಷ್ಯನು ಪುನಃ ಮಂಡಲದ ಕಡೆಗೆ ನೋಡಿ ಕೈಜೋಡಿಸಿ ಪ್ರಭುವಿಗೆ ಪ್ರಣಾಮ ಮಾಡಲಿ. ಇದಾದ ಬಳಿಕ ಶಿವಸ್ವರೂಪಿ ಆಚಾರ್ಯನು ಶಿಷ್ಯರನ್ನು ಮಂಡಲದ ದಕ್ಷಿಣದಲ್ಲಿ ತನ್ನ ಎಡಭಾಗದಲ್ಲಿ ದರ್ಭಾಸನದಲ್ಲಿ ಕುಳ್ಳಿರಿಸಿ ಮಹಾದೇವನನ್ನು ಆರಾಧಿಸಿ ಅವನ ಮಸ್ತಕದ ಮೇಲೆ ಶಿವನ ವರದ ಹಸ್ತವನ್ನು ಇರಿಸಲಿ. ನಾನು ಶಿವನಾಗಿದ್ದೇನೆ. ಈ ಅಭಿಮಾನದಿಂದ ಕೂಡಿದ ಗುರುವು ಶಿವನ ತೇಜದಿಂದ ಸಂಪನ್ನವಾದ ತನ್ನ ಕೈಯನ್ನು ಶಿಷ್ಯನ ತಲೆಯಲ್ಲಿರಿಸಿ ಶಿವಮಂತ್ರವನ್ನು ಉಚ್ಚರಿಸಲಿ. ಅದೇ ಕೈಯಿಂದ ಶಿಷ್ಯನ ಸರ್ವಾಂಗವನ್ನು ಸ್ಪರ್ಶಿಸಲಿ. ಶಿಷ್ಯನು ಕೂಡ ಆಚಾರ್ಯ ರೂಪದಿಂದ ಉಪಸ್ಥಿತನಾದ ಈಶ್ವರನಿಗೆ ಸಾಷ್ಟಾಂಗ ನಮಸ್ಕರಿಸಲಿ. ಅನಂತರ ಶಿಷ್ಯನು ಶಿವಾಗ್ನಿಯಲ್ಲಿ ಮಹಾದೇವನನ್ನು ವಿಧಿವತ್ತಾಗಿ ಪೂಜಿಸಿ 3 ಆಹುತಿಗಳನ್ನು ಕೊಡಲಿ. ಆಗ ಗುರುವು ಪುನಃ ಹಿಂದಿನಂತೆ ಶಿಷ್ಯನನ್ನು ತನ್ನ ಬಳಿಯಲ್ಲಿ ಕುಳ್ಳಿರಿಸಿಕೊಳ್ಳಲಿ. ಕುಶಾಗ್ರಗಳಿಂದ ಅವನನ್ನು ಸ್ಪರ್ಶಿಸುತ್ತಾ ವಿದ್ಯೆ ಅಥವಾ ಮಂತ್ರದ ಮೂಲಕ ತಾನೇ ಅವನೊಳಗೆ ಪ್ರವೇಶಿಸಲಿ. ಅನಂತರ ಮಹಾದೇವನನ್ನು ನಮಸ್ಕರಿಸಿ ನಾಡಿ ಸಂಧಾನ ಮಾಡಲಿ. ಮತ್ತೆ ಶಿವಶಾಸ್ತ್ರದಲ್ಲಿ ತಿಳಿಸಿರುವ ಮಾರ್ಗದಿಂದ ಪ್ರಾಣದ ನಿಷ್ಕ್ರಮಣ ಮಾಡಿ ಶಿಷ್ಯನ ಶರೀರದಲ್ಲಿ ಪ್ರವೇಶದ ಭಾವನೆ ಮಾಡಲಿ. ಜೊತೆಗೆ ಮಂತ್ರಗಳ ತರ್ಪಣಗಳನ್ನು ಮಾಡಬೇಕು. ಮೂಲ ಮಂತ್ರದ ತರ್ಪಣಕ್ಕಾಗಿ ಅದನ್ನೇ ಉಚ್ಚರಿಸುತ್ತಾ 10 ಆಹುತಿಯನ್ನು ಕೊಡಬೇಕು. ಮತ್ತೆ ಅಂಗಗಳ ತರ್ಪಣಕ್ಕಾಗಿ ಅಂಗಮಂತ್ರಗಳಿಂದಲೇ ಕ್ರಮವಾಗಿ 3 ಆಹುತಿಗಳನ್ನು ಕೊಡಬೇಕು. ಬಳಿಕ ಪೂರ್ಣಾಹುತಿಯನ್ನು ಮಾಡಿ ಮಂತ್ರವೇತ್ತನಾದ ಗುರುವು ಪ್ರಾಯಶ್ಚಿತ್ತ ನಿಮಿತ್ತದಿಂದ ಮೂಲ ಮಂತ್ರದಿಂದ ಪುನಃ 10 ಆಹುತಿಗಳನ್ನು ಅಗ್ನಿಯಲ್ಲಿ ಅರ್ಪಿಸಬೇಕು. ಮತ್ತೆ ದೇವೇಶ್ವರ ಶಿವನನ್ನು ಪೂಜಿಸಿ ಸಮ್ಯಕ್ ಆಚಮನ ಮತ್ತು ಹವನ ಮಾಡಿ ಬಳಿಕ ಯಥೋಚಿತ ರೀತಿಯಿಂದ ಜಾತಿತಃ ವೈಶ್ಯನ ಉದ್ಧಾರ ಮಾಡಲಿ. ಭಾವನೆಯ ಮೂಲಕ ಅವನ ವೈಶ್ಯತ್ವವನ್ನು ಇಲ್ಲವಾಗಿಸಿ ಕ್ಷತ್ರಿಯತ್ವದ ಉತ್ಪತ್ತಿ ಮಾಡಲಿ. ಪುನಃ ಇದೇ ರೀತಿ ಕ್ಷತ್ರಿಯತ್ವವನ್ನು ಉದ್ಧರಿಸಿ ಗುರುವು ಅವನಲ್ಲಿ ಬ್ರಾಹ್ಮಣತ್ವದ ಉದ್ಭಾವನೆ ಮಾಡಲಿ. ಇದೇ ರೀತಿಯಿಂದ ಜಾತಿತಃ ಕ್ಷತ್ರಿಯನ ಉದ್ಧಾರ ಮಾಡಿ ಬ್ರಾಹ್ಮಣನಾಗಿಸಬೇಕು. ಮತ್ತೆ ಆ ಎರಡು ಶಿಷ್ಯರಲ್ಲಿ ರುದ್ರತ್ವದ ಉತ್ಪತ್ತಿಯನ್ನು ಮಾಡಲಿ. ಜಾತಿಯಿಂದಲೇ ಬ್ರಾಹ್ಮಣನಾಗಿರುವ ಶಿಷ್ಯನಲ್ಲಿ ಕೇವಲ ರುದ್ರತ್ವವನ್ನೇ ಸ್ಥಾಪಿಸಲಿ. ಪುನಃ ಶಿಷ್ಯನನ್ನು ಪ್ರೋಕ್ಷಣ ತಾಡನ ಮಾಡಿ ಅವನ ಬೆಂಕಿಯ ಕಿಡಿಗಳಂತಿರುವ ಪ್ರಕಾಶಮಾನ ಶಿವಸ್ವರೂಪ ಆತ್ಮನನ್ನು ತನ್ನ ಆತ್ಮದಲ್ಲಿ ಸ್ಥಿತವಾಗುವ ಭಾವನೆ ಮಾಡಲಿ.
ಅನಂತರ ಪೂರ್ವೋಕ್ತ ನಾಡಿಯಿಂದ ಗುರು ಮಂತ್ರೋಚ್ಚಾರಣ ಪೂರ್ವಕ ವಾಯುವನ್ನು ರೇಚನ ಅಂದರೆ ನಿಸ್ಸಾರಣ ಮಾಡಲಿ. ವಾಯುವನ್ನು ನಿಸ್ಸಾರಣ ಮಾಡಿ ಆ ನಾಡಿಯ ಮೂಲಕವೇ ಶಿಷ್ಯನ ಹೃದಯದಲ್ಲಿ ಅವನು ಸ್ವತಃ ಪ್ರವೇಶಿಸಲಿ. ಪ್ರವೇಶಿಸಿ ಅವನ ಚೈತನ್ಯದ ನೀಲ ಬಿಂದುವಿನಂತೆ ಚಿಂತನೆ ಮಾಡಲಿ. ಜೊತೆಗೆ ನನ್ನ ತೇಜದಿಂದ ಇವನ ಎಲ್ಲ ಮಲವು ನಷ್ಟವಾಯಿತು ಮತ್ತು ಇವನು ಪೂರ್ಣವಾಗಿ ಪ್ರಕಾಶಿತನಾಗುತ್ತಿರುವನು. ಇದಾದ ಬಳಿಕ ಆ ಜೀವ ಚೈತನ್ಯದೊಂದಿಗೆ ನಾಡಿಯಿಂದ ಸಂಹಾರ ಮುದ್ರೆ ಹಾಗೂ ಪೂರಕ ಪ್ರಾಣಾಯಾಮದ ಮೂಲಕ ತನ್ನ ಆತ್ಮನಿಂದ ಏಕೀಭೂತವಾಗಿಸಿ ಅವನಲ್ಲಿ ವಿನಿಷ್ಟಗೊಳಿಸಬೇಕು. ಮತ್ತೆ ರೇಚಕದಂತೆ ಕುಂಭಕದ ಮೂಲಕ ಅದೇ ನಾಡಿಯಿಂದ ಆ ಜೀವ ಚೈತನ್ಯವನ್ನು ಅಲ್ಲಿಂದ ಎತ್ತಿಕೊಂಡು ಶಿಷ್ಯನ ಹೃದಯದಲ್ಲಿ ಸ್ಥಾಪಿಸಬೇಕು. ಅನಂತರ ಶಿಷ್ಯನನ್ನು ಸ್ಪರ್ಶಿಸಿ ಶಿವನಿಂದ ನಿರ್ಮಿತವಾದ ಯಜ್ಞೋಪವೀತವನ್ನು ಅವನಿಗೆ ಕೊಟ್ಟು ಗುರುವು 3 ಬಾರಿ ಆಹುತಿಯನ್ನು ಕೊಟ್ಟು ಪೂರ್ಣಾಹುತಿ ಹೋಮ ಮಾಡಲಿ. ಇದಾದ ಬಳಿಕ ಆರಾಧ್ಯ ದೇವರ ದಕ್ಷಿಣ ಭಾಗದಲ್ಲಿ ಶಿಷ್ಯನನ್ನು ದರ್ಬೆ ಮತ್ತು ಹೂವುಗಳಿಂದ ಮುಚ್ಚಿ ಶ್ರೇಷ್ಠ ಆಸನದಲ್ಲಿ ಕುಳ್ಳಿರಿಸಿ ಅವನ ಮುಖವನ್ನು ಉತ್ತರದ ಕಡೆಗೆ ಮಾಡಿ ಅವನನ್ನು ಸ್ವಸ್ತಿಕಾಸನದಲ್ಲಿ ಸ್ಥಿತಗೊಳಿಸಲಿ. ಶಿಷ್ಯನು ಗುರುವಿನ ಕಡೆಗೆ ಕೈ ಮುಗಿದುಕೊಂಡಿರಬೇಕು. ಗುರು ಪೂರ್ವಾಭಿಮುಖವಾಗಿ ಒಂದು ಶ್ರೇಷ್ಠ ಆಸನದಲ್ಲಿ ನಿಂತುಕೊಂಡು ಮೊದಲೇ ಸ್ಥಾಪನ ಪೂರ್ವಕ ಸಿದ್ಧಗೊಳಿಸಿದ ಪೂರ್ಣ ಕುಂಭವನ್ನು ಎತ್ತಿಕೊಂಡು ಶಿವನನ್ನು ಧ್ಯಾನಿಸುತ್ತಾ ಮಂತ್ರಪಠಣ ಪೂರ್ವಕ ಮಂಗಳವಾದ್ಯಗಳೊಂದಿಗೆ ಶಿಷ್ಯನಿಗೆ ಅಭಿಷೇಕ ಮಾಡಬೇಕು. ಅನಂತರ ಶಿಷ್ಯನು ಆ ಅಭಿಷೇಕ ಜಲವನ್ನು ಒರೆಸಿಕೊಂಡು ಶ್ವೇತವಸ್ತ್ರವನ್ನು ಧರಿಸಿ ಆಚಮನ ಮಾಡಿ ಅಲಂಕೃತನಾಗಿ ಕೈ ಮುಗಿದುಕೊಂಡು ಮಂಟಪವನ್ನು ಪ್ರವೇಶಿಸಲಿ. ಆಗ ಗುರುಗಳು ಮೊದಲಿನಂತೆ ಅವನನ್ನು ಕುಶಾಸನದಲ್ಲಿ ಕುಳ್ಳಿರಿಸಿ ಮಂಡಲದಲ್ಲಿ ಮಹಾದೇವನ ಪೂಜೆ ಮಾಡಿ ಕರನ್ಯಾಸ ಮಾಡಲಿ. ಬಳಿಕ ಮನಸ್ಸಿನಲ್ಲೇ ಮಹಾದೇವನನ್ನು ಧ್ಯಾನಿಸಿ ಭಸ್ಮವನ್ನೆತ್ತಿಕೊಂಡು ಎರಡೂ ಕೈಗಳಿಂದ ಶಿಷ್ಯನ ಅಂಗಗಳಿಗೆ ಹಚ್ಚಿ ಶಿವಮಂತ್ರವನ್ನು ಉಚ್ಚರಿಸಲಿ. ಅನಂತರ ಶಿವಾಚಾರ್ಯನು ಮಾತೃಕಾನ್ಯಾಸದ ಮಾರ್ಗದಿಂದ ಶಿಷ್ಯನ ದಹನ ಪ್ಲಾವನಾದಿ ಸಕಲೀಕರಣ ಮಾಡಿ ಅವನ ಮಸ್ತಕದ ಮೇಲೆ ಶಿವನ ಆಸನದ ಧ್ಯಾನ ಮಾಡಲಿ. ಅಲ್ಲಿ ಶಿವನನ್ನು ಆವಾಹಿಸಿ ಯಥೋಚಿತ ರೀತಿಯಿಂದ ಅವನ ಮಾನಸಿಕ ಪೂಜೆಯನ್ನು ಮಾಡಲಿ. ಬಳಿಕ ಕೈ ಮುಗಿದು ಮಹಾದೇವನನ್ನು ಇಂತು ಪ್ರಾರ್ಥಿಸಲಿ. ಪ್ರಭೋ, ನೀನು ನಿತ್ಯ ಇಲ್ಲಿ ವಿರಾಜಮಾನನಾಗು. ಹೀಗೆ ಪ್ರಾರ್ಥಿಸಿ ಮನಸ್ಸಿನಲ್ಲೇ ಶಿಷ್ಯನು ಭಗವಾನ್ ಶಂಕರನ ತೇಜದಿಂದ ಪ್ರಕಾಶಿತನಾಗುತ್ತಿದ್ದಾನೆ ಎಂದು ಭಾವಿಸಬೇಕು. ಬಳಿಕ ಪುನಃ ಶಿವನನ್ನು ಪೂಜಿಸಿ ಶಿವಸ್ವರೂಪಿಣಿ ಶೈವಿ ಆಜ್ಞೆಯನ್ನು ಪಡೆದು ಗುರುವು ಶಿಷ್ಯನ ಕಿವಿಯಲ್ಲಿ ನಿಧಾನವಾಗಿ ಶಿವಮಂತ್ರವನ್ನು ಉಚ್ಚರಿಸಲಿ. ಶಿಷ್ಯನು ಕೈ ಮುಗಿದುಕೊಂಡು ಆ ಮಂತ್ರವನ್ನು ಕೇಳಿ ಅದರಲ್ಲೇ ಮನಸ್ಸನ್ನು ನೆಟ್ಟು ಶಿವಾಚಾರ್ಯನ ಆಜ್ಞೆಯಂತೆ ನಿಧಾನವಾಗಿ ಅದರ ಆವೃತ್ತಿಯನ್ನು ಮಾಡಲಿ.
ಮತ್ತೆ ಮಂತ್ರಜ್ಞಾನ ಕುಶಲ ಆಚಾರ್ಯನು ಶಾಕ್ತ ಮಂತ್ರವನ್ನು ಉಪದೇಶಿಸಿ ಅದನ್ನು ಸುಖವಾಗಿ ಉಚ್ಚಾರ ಮಾಡಿಸುತ್ತಾ ಶಿಷ್ಯನ ಕುರಿತು ಮಂಗಳ ಭಾವನೆ ಮಾಡಲಿ. ಅನಂತರ ಸಂಕ್ಷೇಪದಿಂದ ವಾಚ್ಯ ವಾಚಕ ಯೋಗಕ್ಕನುಸಾರ ಈಶ್ವರ ರೂಪಿ ಮಂತ್ರವನ್ನು ಉಪದೇಶಿಸಿ ಯೋಗಾಸನದ ದೀಕ್ಷೆಯನ್ನು ಕೊಡಲಿ. ಬಳಿಕ ಶಿಷ್ಯನು ಗುರುವಿನ ಆಜ್ಞೆಯಿಂದ ಶಿವ, ಅಗ್ನಿ ಹಾಗೂ ಗುರುವಿನ ಸಮೀಪದಲ್ಲಿ ಭಕ್ತಿ ಭಾವದಿಂದ ಪ್ರತಿಜ್ಞಾಪೂರ್ವಕ ಕೆಳಗೆ ಬರೆದ ದೀಕ್ಷಾವಾಕ್ಯವನ್ನು ಉಚ್ಚರಿಸಲಿ. ವರಂ ಪ್ರಾಣ ಪರಿತ್ಯಾಗಶ್ಛೇದನಂ ಶಿರಸೋಪಿ ವಾ ನಾತ್ಪನಭ್ಯರ್ಚ ಭುಂಜೀಯ ಭಗವಂತಂ ತ್ರಿಲೋಚನಂ. ನನಗೆ ಪ್ರಾಣಗಳು ತ್ಯಜಿಸುವುದು ಅಥವಾ ಶಿರವನ್ನು ಕಡಿದುಕೊಳ್ಳುವುದು ಒಳ್ಳೆಯದಿರಬಹುದು, ಆದರೆ ನಾನು ಭಗವಾನ್ ತ್ರಿಲೋಚನನ ಪೂಜೆ ಮಾಡದೆ ಎಂದಿಗೂ ಭೋಜನ ಮಾಡಲಾರೆ. ಮೋಹವು ದೂರವಾಗುವ ತನಕ ಅವನು ಭಗವಾನ್ ಶಿವನಲ್ಲೇ ನಿಷ್ಠೆಯನ್ನಿರಿಸಿ ಅವನಲ್ಲೇ ಆಶ್ರಿತನಾಗಿ ನಿಯಮಪೂರ್ವಕ ಅವನ ಆರಾಧನೆಯನ್ನೇ ಮಾಡುತ್ತಾ ಇರಲಿ. ಮತ್ತೆ ಭಗವಾನ್ ಶಿವನೇ ಅವನ ಯೋಗಕ್ಷೇಮವನ್ನು ನಡೆಸುವನು. ಹೀಗೆ ಮಾಡುವುದರಿಂದ ಆ ಶಿಷ್ಯನ ಹೆಸರು ಸಮಯ ಎಂದಾಗುವುದು. ಅವನಿಗೆ ಶಿವಾಶ್ರಮದಲ್ಲಿ ನೆಲೆಸುವ ಅಧಿಕಾರ ಪ್ರಾಪ್ತವಾಗುವುದು. ಅಲ್ಲಿ ಇರುವ ಶಿಷ್ಯನು ಗುರುವಿನ ಆಜ್ಞೆಯನ್ನು ಪಾಲಿಸುತ್ತಾ ಸದಾ ಅವನ ವಶದಲ್ಲೇ ಇರಬೇಕು. ಬಳಿಕ ಗುರುವು ಕರನ್ಯಾಸ ಮಾಡಿ ತನ್ನ ಕೈಯಲ್ಲಿ ಭಸ್ಮವನ್ನೆತ್ತಿಕೊಂಡು ಮೂಲ ಮಂತ್ರವನ್ನು ಉಚ್ಚರಿಸುತ್ತಾ ಆ ಭಸ್ಮ ಹಾಗೂ ರುದ್ರಾಕ್ಷವನ್ನು ಅಭಿಮಂತ್ರಿಸಿ ಶಿಷ್ಯನ ಕೈಗೆ ಕೊಡಲಿ. ಜೊತೆಗೆ ಮಹಾದೇವನ ಪ್ರತಿಮೆ ಅಥವಾ ಅವನ ಗೂಢ ಶರೀರ ಅಂದರೆ ಲಿಂಗ ಮತ್ತು ಯಥಾಸಂಭವ ಪೂಜೆ, ಹೋಮ, ಜಪ, ಧ್ಯಾನ ಇವುಗಳ ಸಾಧನಗಳನ್ನು ಕೊಡಲಿ. ಆ ಶಿಷ್ಯನು ಶಿವಾಚಾರ್ಯನಿಂದ ದೊರೆತ ಆ ವಸ್ತುಗಳನ್ನು ಅವರ ಆಜ್ಞೆಯಂತೆ ಬಹಳ ಆದರದಿಂದ ಸ್ವೀಕರಿಸಲಿ. ಅವರ ಆಜ್ಞೆಯನ್ನು ಮೀರದಿರಲಿ. ಆಚಾರ್ಯರಿಂದ ದೊರೆತ ಎಲ್ಲ ವಸ್ತುಗಳನ್ನು ಭಕ್ತಿಭಾವದಿಂದ ತಲೆಯಲ್ಲಿರಿಸಿ ತೆಗೆದುಕೊಂಡು ಹೋಗಿ ಅದನ್ನು ರಕ್ಷಿಸಲಿ. ತನ್ನ ಅಭಿರುಚಿಗನುಸಾರವಾಗಿ ಮಠದಲ್ಲಿ ಅಥವಾ ಮನೆಯಲ್ಲಿ ಶಂಕರನ ಪೂಜೆಯನ್ನು ಮಾಡುತ್ತಾ ಇರಲಿ. ಇದಾದ ಬಳಿಕ ಗುರುವು ಭಕ್ತಿ, ಶ್ರದ್ಧೆ ಮತ್ತು ಬುದ್ಧಿಗನುಸಾರವಾಗಿ ಶಿಷ್ಯನಿಗೆ ಶಿವಾಚಾರ್ಯದ ಶಿಕ್ಷಣ ಕೊಡಲಿ. ಶಿವಾಚಾರ್ಯನು ಸಮಯಾಚಾರದ ವಿಷಯದಲ್ಲಿ ಹೇಳಿದುದನ್ನು, ಕೊಟ್ಟ ಆಜ್ಞೆಯನ್ನು ಹಾಗೂ ಇನ್ನಿತರ ಮಾತುಗಳೆಲ್ಲವನ್ನೂ ಶಿಷ್ಯನು ಶಿರಸಾವಹಿಸಿಕೊಳ್ಳಲಿ. ಗುರುವಿನ ಆದೇಶದಂತೆಯೇ ಅವನು ಶಿವಾಗಮದ ಗ್ರಹಣ, ಪಠಣ, ಶ್ರವಣ ಮಾಡಲಿ. ತನ್ನ ಇಚ್ಛೆಗನುಸಾರವಾಗಿ ಯಾಗಲಿ ಇತರರ ಪ್ರೇರಣೆಯಿಂದಾಗಲಿ ಮಾಡದಿರಲಿ. ಈ ಪ್ರಕಾರ ನಾನು ಸಂಕ್ಷೇಪವಾಗಿ ಸಮಯಾಖ್ಯ ಸಂಸ್ಕಾರ, ಸಮಯಾಚಾರದ ದೀಕ್ಷೆಯ ವರ್ಣನೆಯನ್ನು ಮಾಡಿದೆನು. ಇದು ಮನುಷ್ಯರಿಗೆ ಸಾಕ್ಷಾತ್ ಶಿವನ ಧಾಮವನ್ನು ದೊರಕಿಸಿ ಕೊಡುವುದರಲ್ಲಿ ಎಲ್ಲಕ್ಕಿಂತ ಉತ್ತಮ ಸಾಧನೆಯಾಗಿದೆ. ಇಲ್ಲಿಗೆ ಅಧ್ಯಾಯ 16 ಸಂಪೂರ್ಣವಾಯಿತು.